ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಘನಲಿಂಗಿದೇವ ಶರಣರ ವಚನ. ನಿತ್ಯವಾಗಿಪ್ಪ ಪರಮಾತ್ಮನು ಅನಿತ್ಯವಾಗಿಪ್ಪ ದೇಹದೊಡನಾಡಿ ಜೀವನಾಗಿ ಹೋಗುತ್ತಿದೆ ನೋಡ. ನಿತ್ಯ ಅನಿತ್ಯದ ಸಂದನಿಕ್ಕಿದ ಸಮರ್ಥರಾರಯ್ಯ? ಇದಕ್ಕೆ ಅನುಕೂಲವಾಗಿ ಮಾಡಿದವರು ಮತ್ತೊಬ್ಬರುಂಟೆಂದು ನಿನ್ನ ಮನದಲ್ಲಿ ತಿಳಿಯಬೇಡ. ಅದು ತನಗೆ ತಾನೇ ಮಾಡಿಕೊಂಡಿತು. ಅದು ಹೇಗೆಂದೊಡೆ ಆತ್ಮನು ಭೋಗವೆಂಬ ಸೂಜಿಯಂ ಪಿಡಿದು ಆ ಸೂಜಿಗೆ ಮೂರೊಂದು ಕರಣ ಎರಡು ಮೂರು ಇಂದ್ರಿಯಗಳೆಂಬ ನವಸೂತ್ರವನೇರಿಸಿ ತನು ಮನದಂಚ ಸೇರುವೆಯಂ ಮಾಡಿ ಕಂಠದಾರಮಂ ಕಟ್ಟಿ ಸಂದರಿಯಬಾರದಂತೆ ಅದು ತನಗೆ ತಾನೇ ಹೊಲುಕೊಂಡಿತ್ತು. ಇದು ಬಿಚ್ಚಿ ಬೇರೆ ಮಾಡುವ ಪರಿಯಾವುದಯ್ಯ? ಭೋಗವೆಂಬ ಸೂಜಿಯಂ ಮುರಿದು ನಾಲ್ಕು ಕರಣ ಐದಿಂದ್ರಿಯವೆಂಬ ಒಂಬತ್ತು ದಾರಮಂ ತುಂಡ ತುಂಡಿಗೆ ಹರಿಯಲೊಡನೆ ತನು ಪ್ರಕೃತಿಯಂ ಕೂಡಿತ್ತು. ಪ್ರಾಣ ಪರಬ್ರಹ್ಮವಂ ಕೂಡಿತ್ತು ಕಾಣ. ಘನಲಿಂಗಿಯ ಮೋಹದ ಚೆನ್ನಮಲ್ಲಿಕಾರ್ಜುನ.
ಘನಲಿಂಗಿದೇವ ಶರಣರ ಈ ವಚನವು ಅತ್ಯಂತ ತಾತ್ವಿಕ ಮತ್ತು ರೂಪಕಾತ್ಮಕವಾಗಿದೆ. ಇದರಲ್ಲಿ ಶರಣರು ಜೀವಾತ್ಮ ಮತ್ತು ಪರಮಾತ್ಮನ ಸಂಬಂಧ, ದೇಹದೊಂದಿಗಿನ ಬಂಧನ ಮತ್ತು ಮೋಕ್ಷದ ದಾರಿಯನ್ನು ಬಹಳ ಸುಂದರವಾಗಿ ಹೊಲಿಗೆಯ ರೂಪಕದ ಮೂಲಕ ವಿವರಿಸಿದ್ದಾರೆ. ಈ ವಚನದ ಭಾವಾರ್ಥ ಮತ್ತು ವಿವರಣೆ ಇಲ್ಲಿದೆ.
ವಚನದ ಸಾರಾಂಶ: ನಿತ್ಯನಾದ ಪರಮಾತ್ಮನು ಅನಿತ್ಯವಾದ ದೇಹದೊಂದಿಗೆ ಸೇರಿ ಜೀವನಾಗಿದ್ದಾನೆ. ಈ ಬಂಧನವನ್ನು ಬೇರೆ ಯಾರೋ ಮಾಡಿದ್ದಲ್ಲ, ಬದಲಿಗೆ ಆತ್ಮನು ತನಗೆ ತಾನೇ ಮಾಡಿಕೊಂಡಿದ್ದು. ಭೋಗ ಎಂಬ ಸೂಜಿಯಿಂದ ಇಂದ್ರಿಯಗಳೆಂಬ ದಾರವನ್ನು ಪೋಣಿಸಿ ದೇಹ ಮತ್ತು ಮನಸ್ಸನ್ನು ಒಂದಾಗಿಸಿ ಹೊಲಿದುಕೊಂಡಿದ್ದಾನೆ. ಯಾವಾಗ ಈ ಭೋಗದ ಸೂಜಿಯನ್ನು ಮುರಿದು ಇಂದ್ರಿಯಗಳ ದಾರವನ್ನು ಹರಿದು ಹಾಕುತ್ತೇವೆಯೋ, ಆಗ ದೇಹವು ಪ್ರಕೃತಿಯಲ್ಲಿಯೂ ಪ್ರಾಣವು ಆತ್ಮ ಪರಬ್ರಹ್ಮದಲ್ಲಿಯೂ ಲೀನವಾಗುತ್ತದೆ. 1. ಬಂಧನಕ್ಕೆ ಕಾರಣರಾರು? ಇದಕ್ಕೆ ಅನುಕೂಲವಾಗಿ ಮಾಡಿದವರು ಮತ್ತೊಬ್ಬರುಂಟೆಂದು ನಿನ್ನ ಮನದಲ್ಲಿ ತಿಳಿಯಬೇಡ. ಅದು ತನಗೆ ತಾನೇ ಮಾಡಿಕೊಂಡಿತು. ನಮ್ಮ ಜನನ ಮರಣಗಳ ಬಂಧನಕ್ಕೆ ಅಥವಾ ಸುಖ ದುಃಖಗಳಿಗೆ ಬೇರೆ ಯಾರೋ ಕಾರಣರಲ್ಲ. ಆತ್ಮನು ಮಾಯೆಗೆ ಒಳಗಾಗಿ ತಾನೇ ಈ ಬಂಧನವನ್ನು ಸೃಷ್ಟಿಸಿಕೊಂಡಿದ್ದಾನೆ. ಪಾಯಿಂಟ್ 2. ಹೊಲಿಗೆಯ ರೂಪಕ, ಮೆಟಫೋರ್ ಆಫ್ ಸ್ಯೂಯಿಂಗ್. ಶರಣರು ಇಲ್ಲಿ ಸಂಸಾರ ಬಂಧನವನ್ನು ಒಂದು ಹೊಲಿಗೆಗೆ ಹೋಲಿಸಿದ್ದಾರೆ. ಸೂಜಿ, ನೀಡಲ್, ಭೋಗ. ಲೌಕಿಕ ಸುಖಗಳನ್ನು ಅನುಭವಿಸಬೇಕೆಂಬ ಬಯಕೆಯೇ ಚುಚ್ಚುವ ಸೂಜಿ. ದಾರ, ಥ್ರೆಡ್, ನವಸೂತ್ರ, ಒಂಬತ್ತು ದಾರಗಳು. ಮೂರೊಂದು ಕರಣ ಸಮ ನಾಲ್ಕು ಅಂತಃಕರಣಗಳು, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಎರಡು ಮೂರು ಇಂದ್ರಿಯಗಳು ಸಮ ಐದು ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ. ಒಟ್ಟು ಒಂಬತ್ತು ತತ್ವಗಳನ್ನು ದಾರವನ್ನಾಗಿ ಮಾಡಿಕೊಂಡು ಆತ್ಮನು ದೇಹಕ್ಕೆ ಸಿಲುಕಿಕೊಂಡಿದ್ದಾನೆ. ಕ್ರಿಯೆ: ಈ ಭೋಗದ ಸೂಜಿ ಮತ್ತು ಇಂದ್ರಿಯಗಳ ದಾರದಿಂದ ತನು, ದೇಹ ಮತ್ತು ಮನಸ್ಸನ್ನು ಒಂದಕ್ಕೊಂದು ಕಾಣದಂತೆ ಗಟ್ಟಿಯಾಗಿ ಹೊಲಿದುಕೊಂಡಿದ್ದಾನೆ.
3. ಬಿಡುಗಡೆ, ಮೋಕ್ಷ ಹೇಗೆ? ಭೋಗವೆಂಬ ಸೂಜಿಯ ಮುರಿದು. ಈ ಬಂಧನ ಕಳಚಬೇಕಾದರೆ ಒಂದೇ ದಾರಿ, ಮೊದಲು ಭೋಗ ಎನ್ನುವ ಆಸೆಯ ಸೂಜಿಯನ್ನು ಮುರಿಯಬೇಕು. ಕರಣ ಇಂದ್ರಿಯಗಳೆಂಬ ದಾರವನ್ನು ತುಂಡರಿಸಬೇಕು. ಅಂದರೆ ಇಂದ್ರಿಯ ಉದಾತ್ತೀಕರಣ ಮತ್ತು ಮನಸ್ಸಿನ ಸಾಕ್ಷಿಭಾವ. ಹೀಗೆ ಮಾಡಿದಾಗ ಏನಾಗುತ್ತದೆ? ದೇಹ, ಪಂಚಭೂತಗಳಿಂದಾದ ದೇಹವು ಮರಳಿ ಪ್ರಕೃತಿಯನ್ನು ಸೇರುತ್ತದೆ. ಪ್ರಾಣ, ಆತ್ಮ, ಪರಬ್ರಹ್ಮನಾದ ಘನಲಿಂಗಿಯ ಮೋಹದ ಚೆನ್ನಮಲ್ಲಿಕಾರ್ಜುನನಲ್ಲಿ ಐಕ್ಯವಾಗುತ್ತದೆ. ತತ್ವ, ಮನುಷ್ಯನ ಬಂಧನಕ್ಕೆ ಮತ್ತು ಬಿಡುಗಡೆಗೆ ಅವನ ಮನಸ್ಸು ಹಾಗೂ ಆಸೆಗಳೇ ಕಾರಣ ಹೊರತು ಬೇರೆ ಯಾರೂ ಅಲ್ಲ ಎಂಬ ಸ್ವಯಂ ಅರಿವಿನ ಸೆಲ್ಫ್ ರಿಯಲೈಸೇಷನ್ ಸಂದೇಶವನ್ನು ಈ ವಚನ ನೀಡುತ್ತದೆ. ಶರಣು ಶರಣಾರ್ಥಿಗಳು. ನಮ್ಮ ಮುಂದಿನ ವಿಡಿಯೋಗಾಗಿ ತಾವು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.